ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಕಾಲಜ್ಞಾನದಲ್ಲಿ ಏನೇನು ನಡೀತಾ ಇದೆ ಅಂದರೆ ಬ್ರಹ್ಮಯ್ಯ ಅವರು ಹೇಳಿರೋ ಥರ ಏನು ನಡೆದಿದೆ,
1987ರ ಸರಿಸುಮಾರಿಗೆ ರಾಮರ ಒಂದು ಕೀರ್ತಿ ವಿಸ್ತಾರಮ ಏನು,
ಸೂಕ್ಷ್ಮ ಗಮನಿಸಿದಾಗ ಏನು ನಡೀತಾ ಇದೆ, ಏನು ಆಗ್ಬೋದು, ಹೇಳಿರೋದು ನಡೀತಾ ಇದೆಯಾ ಅನ್ನೋದಕ್ಕೆ ಒಂದು ಕನ್ಕ್ಲೂಷನ್ ಸಿಗುತ್ತೆ.
ಒಂದು ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಪಿಕ್ಚರು 84ರಲ್ಲಿ ಅದು ತೆರೆ ಕಂಡರೂ ಕೂಡ
ಪ್ರಭವನಾಮ ಸಂವತ್ಸರದಲ್ಲಿ ರಾಮರಾಜರ ಕೀರ್ತಿ ಬೆಳಗುವುದು ಮತ್ತು ನನ್ನ ಕೀರ್ತಿ ವಿಸ್ತಾರವಾಗುವುದು.
ಈ ಒಂದು ವೀರಭೋಗ ವಸಂತರಾಯನಾಗಿ ನಾನು ಬರ್ತಕ್ಕಂಥ ಇದು ಪ್ರಚಾರವೂ ಕೂಡ ಆ ಸಂದರ್ಭದಲ್ಲಿ ಸಿಗತ್ತೆ. 86ರಲ್ಲಿ ಆ ಒಂದು ರಾಮಲಲಾ ವಿಗ್ರಹವನ್ನು ಸಾರ್ವಜನಿಕರು ಪೂಜೆ ಮಾಡ್ಕೋಬಹುದು.
ನಮಸ್ಕಾರ ವೀಕ್ಷಕರೇ, ಸಕಲಕಲಾವಲ್ಲಭರು ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ಈಗ ಏನು ಕಾಲಜ್ಞಾನದಲ್ಲಿ ಏನೇನು ನಡೀತಾ ಇದೆ ಅಂದರೆ ಬ್ರಹ್ಮಯ್ಯ ಅವರು ಹೇಳಿರೋ ಥರ ಏನು ನಡೆದಿದೆ, ಅದಕ್ಕೆ ಅವರು ಪ್ರಭವನಾಮ ಸಂವತ್ಸರದಲ್ಲಿ ರಾಮರಾಜರ ಕೀರ್ತಿ ಬೆಳಗುವುದು ಮತ್ತು ನನ್ನ ಕೀರ್ತಿ ವಿಸ್ತಾರವಾಗುವುದು. ಮತ್ತು ಇನ್ನೇನು ಏನೇನು ನಡೀತಾ ಇದೆ ಅಂದರೆ ಪ್ರಭವನಾಮ ಸಂವತ್ಸರ ಮತ್ತು ಪಾರ್ಥಿವನಾಮ ಸಂವತ್ಸರದ ಮಧ್ಯದಲ್ಲಿ ಒಂದು ಬಹುಪ್ರಳಯ ನಿಶ್ಚಯ ಅಂತ ಹೇಳಿದ್ರೆ ಸುನಾಮಿ 2004ರಲ್ಲೇ ಬಂತು. ಮತ್ತು ಏನೇನು ನಡೀತು ಸರ್ ಅವ್ರು ಹೇಳಿರೋ ಥರ?
ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಸಂಪೂರ್ಣ ಚರಿತ್ರೆ ಅಂತಕ್ಕಂಥ ಒಂದು ಪುಸ್ತಕದಲ್ಲಿ ಪುಟದ ಸಂಖ್ಯೆ 265ರಲ್ಲಿ ಅವರು ಉಲ್ಲೇಖ ಮಾಡಿ ಬರೆದಿದ್ದಾರೆ. ಪ್ರಭವನಾಮ ಸಂವತ್ಸರ 1987ರ ಸರಿಸುಮಾರಿಗೆ ರಾಮರ ಒಂದು ಕೀರ್ತಿ ವಿಸ್ತಾರಮ ಏನು, ಅವರ ಹೆಸರು ಬಹಳಷ್ಟು ವಿಸ್ತಾರ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ಪೂರಕವಾದ ಬೆಳವಣಿಗೆ ಏನಾಯಿತು ಅಂತಂದರೆ 86ರಲ್ಲಿ ಆ ಒಂದು ರಾಮಲಲಾ ವಿಗ್ರಹವನ್ನು ಸಾರ್ವಜನಿಕರು ಪೂಜೆ ಮಾಡ್ಕೋಬಹುದು ಅಂತಕ್ಕಂಥ ಒಂದು ಪರ್ಮಿಷನ್ನು ಕೋರ್ಟಿನ ಮುಖಾಂತರ ಸಿಕ್ಕ ಮೇಲೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ರಾಮನ ಪೂಜೆ ಮಾಡುವ ಒಂದು ವಿಚಾರದಲ್ಲಿ ಬಹಳಷ್ಟು ಶ್ರದ್ಧೆ ವಹಿಸಿ ಬಂದರು. ಅದಕ್ಕೆ 500 ವರ್ಷಗಳಿಂದ ಆ ಒಂದು ಆಸೆಯ ಈಡೇರಿಕೆಗಾಗಿ ಅದರದ್ದೇ ಆದಂಥ ಒಂದು ಜನಾಂಗ ಬೆಳೆಸಿದಂಥ ಕೂದಲನ್ನು ಕೂಡ ಕಟ್ ಮಾಡಿಸ್ಕೊಳ್ಳದೆ ಹಾಗೇ ಬೆಳೆಸ್ಕೊಂಡಿದ್ದಂಥವರು ಆವತ್ತು ಆ ವಿಗ್ರಹ ಪೂಜೆ ಮಾಡಿದ ಸಂದರ್ಭದಲ್ಲಿ ಅವರು ಮಾಡಿದ ಶಪಥವನ್ನು, ಈ ಪೂಜೆ ಮಾಡಿದ ದಿವಸ ಆ ಕೂದಲನ್ನು ನಾವು ತೆಗಿತೀವಿ, ಕೇಶಮುಂಡನ ಮಾಡ್ಕೋತೀವಿ ಅಂತ ಹೇಳಿದ್ದವರು ಅದನ್ನು ಮಾಡಿ ಏನು ಪೂಜೆಗೆ ಬಂದರು ಅದು ಅವತ್ತಿಂದ ಅದರ ಇದು ಬೆಳವಣಿಗೆ ಆಗಕ್ಕೆ ಶುರುವಾಯಿತು. ಆ ಶುರುವಾದ ಮೇಲಂತೂ ದೇಶ ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ರಾಮರ ಒಂದು ರಥಯಾತ್ರೆಗಳು ಆರಂಭಗೊಂಡು ಈ ಹಳ್ಳಿ ಹಳ್ಳಿಗಳಿಗೂ ರಾಮರ ಒಂದು ಇದು ತಲುಪೋದಕ್ಕೆ ದಾರಿಯಾಯಿತು. ಅವರ ಕಾಲಜ್ಞಾನದ ಪ್ರಕಾರ ರಾಮರ ಕೀರ್ತಿ ಇಡೀ ಎಲ್ಲ ಕಡೆ ಪ್ರಸಾರ ಆಗುತ್ತೆ, ಹೆಸರು ಪಡೆಯುತ್ತೆ ಅಂತಕ್ಕಂಥ ಅವರ ಭವಿಷ್ಯವಾಣಿಗೆ ಪೂರಕವಾದ ಬೆಳವಣಿಗೆ ನಡೆದಿದೆ ಅನ್ನೋದಕ್ಕೆ ಇಲ್ಲಿ ನಮಗೆ ಸಾಕ್ಷಿ ಇದೆ.
ವೀಕ್ಷಕರೇ ನೋಡ್ಬೋದು, ಸಾರ್ ಹೇಳ್ದಾಗೆ ಪೇಜ್ ನಂಬರ್ ಈ ಪುಸ್ತಕ ಸಂಪೂರ್ಣ ಚರಿತ್ರೆ ಸಾಂದ್ರ ಸಿಂಧು ವೇದ ಶ್ರೀ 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 ವೀರಬ್ರಹ್ಮೇಂದ್ರ ಸ್ವಾಮಿಯವರ ಸಂಪೂರ್ಣ ಚರಿತ್ರೆಯಲ್ಲಿ ಸಾರ್ ಹೇಳ್ದಂಗೆ ಇಲ್ಲಿ ಕೊಟ್ಟಿದ್ದಾರೆ, ಪ್ರಭವನಾಮ ಸಂವತ್ಸರದಲ್ಲಿ ರಾಮರಾಜರ ಕೀರ್ತಿ ಬೆಳವು ವಿಸ್ತಾರವಾಗುವುದು ಅಂತ. ಸರ್, ಮತ್ತೆ ಏನು ಸಿಗ್ಬೋದು ಆ ಥರ ನೋಡೋದಕ್ಕೆ ಅಂತ?
ಇದೇ ಒಂದು ಸಂದರ್ಭದಲ್ಲಿ ಇದೇ ಪುಸ್ತಕದಲ್ಲಿ ಪೇಜ್ ನಂಬರ್ ಪುಟದ ಸಂಖ್ಯೆ 128ರಲ್ಲಿ ಒಂದು ಅಂಶವನ್ನು ಅಡಕ ಮಾಡಿ ಬರೆದಿದ್ದಾರೆ. ಇದರ ಒಟ್ಟೊಟ್ಟಿಗೆ ರಾಮರಾಜ್ಯದ ಒಂದು ಕೀರ್ತಿ ಬಹಳಷ್ಟು ಪ್ರಚಾರವನ್ನು ಪಡ್ಕೊಳ್ಳುತ್ತೆ ಅಂತಕ್ಕಂಥ ಹೇಳಿದ ಸಂದರ್ಭದಲ್ಲೇ 87 ಪ್ರಭವನಾಮ ಸಂವತ್ಸರದ ಆಸುಪಾಸಿನಲ್ಲಿ ಪಿಕ್ಚರು, ಈ ಒಂದು ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯ ಪಿಕ್ಚರು 84ರಲ್ಲಿ ಅದು ತೆರೆ ಕಂಡರೂ ಕೂಡ ಅದರ ಪ್ರಯತ್ನ ಅದಕ್ಕೆ ಹಿಂದೆಯೇ ಸಾಗಿತ್ತು. 84ರಲ್ಲಿ ಆ ಚಿತ್ರ ಬಿಡುಗಡೆಯಾದ ಮೇಲೆ ಎಲ್ಲೋ ಆಂಧ್ರದ ಕೆಲವು ಮೂಲೆಗಳಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ಇದ್ದಂತಹ ಕುತೂಹಲ, ತವಕ ಅದು ಬರೀ ಅಲ್ಲಿಗೆ ಸೀಮಿತ ಆಗಲಿಲ್ಲ. ಇಡೀ ದೇಶದ ಬಹಳಷ್ಟು ಜನ ಅದನ್ನು ನೋಡೋದಕ್ಕೆ ದಾರಿಯಾಯಿತು. ದೇಶದ ಮೂಲೆ ಮೂಲೆಗಳಲ್ಲಿ, ವಿದೇಶಗಳಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಭಾರತೀಯರಿಗೂ ಬ್ರಹ್ಮೇಂದ್ರ ಸ್ವಾಮಿಗಳ ಪರಿಚಯ ಆಗೋದಕ್ಕೆ ಅದು ಭಾಳಷ್ಟು ಇದನ್ನು ಮಹತ್ವವನ್ನು ಪಡ್ಕೊಳ್ತು. ಅದರ ಅರ್ಥದಲ್ಲಿ ಅವರು ಬರೆದಿದ್ದಾರೆ. ಇದರ ಜೊತೆ ಜೊತೆಯಲ್ಲೇ ಈ ಒಂದು ವೀರಭೋಗ ವಸಂತರಾಯನಾಗಿ ನಾನು ಬರ್ತಕ್ಕಂಥ ಇದು ಪ್ರಚಾರವೂ ಕೂಡ ಆ ಸಂದರ್ಭದಲ್ಲಿ ಸಿಗತ್ತೆ ಅಂತಕ್ಕಂಥದ್ದನ್ನು ಏನು ಹೇಳಿದ್ರೋ ಅದೇ ಒಂದು ವಿಚಾರ ಕೂಡ ಆ ಸಮಯದಲ್ಲೇ ಅದು ಪುಟ ಇಟ್ಟ ಒಂದು ಚಿನ್ನದ ಥರದಲ್ಲಿ ಪ್ರಕಟಗೊಂಡಿದ್ದು ಕೂಡ ಸತ್ಯ.
ವೀಕ್ಷಕರೇ ನೋಡ್ಬೋದು, ಸಾರ್ ಹೇಳ್ದಾಗೆ ಪುಟದ ಸಂಖ್ಯೆ 128, ಪ್ರಭವ ಸಂವತ್ಸರದಿಂದ ಶ್ರೀ ವೀರಭೋಗ ವಸಂತರಾಯನಾದ ನನ್ನ ಕೀರ್ತಿಯು ವಿಸ್ತಾರವಾಗುವುದು ಅಂತಿದೆ. ಅಂದರೆ ಈಗ ತುಂಬ ವಿಷಯಗಳಿದ್ದಾವೆ, ಅದನ್ನು ನಾವು ಸೂಕ್ಷ್ಮ ಗಮನಿಸಿದಾಗ ಏನು ನಡೀತಾ ಇದೆ, ಏನು ಆಗ್ಬೋದು, ಹೇಳಿರೋದು ನಡೀತಾ ಇದೆಯಾ ಅನ್ನೋದಕ್ಕೆ ಒಂದು ಕನ್ಕ್ಲೂಷನ್ ಸಿಗುತ್ತೆ. ಸಾರಿಂದ ತುಂಬ ಮಹತ್ವಪೂರ್ಣವಾದ ಮಾಹಿತಿಗಳು ಸಿಕ್ಕಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಏನು ನಡೆದಿದೆ, ವೀರ ವಸಂತರಾಯರು ಅಂದರೆ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಏನು kalajnana ರಚಿಸಿದ್ದಾರೆ, ಅದರಲ್ಲಿ ಏನೇನು ನಡೆದಿದೆ ಅದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ. ಧನ್ಯವಾದ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.